ಹಲೋ ಗೈಸ್, ಇದು ಬಂದು ನಾವು ಪಾಂಡಿಚೇರಿಯಿಂದ ಬೆಂಗಳೂರಿಗೆ ಹೋಗ್ತಾ ಇರೋ ವಿಡಿಯೋ. ನಮ್ಮ ಜರ್ನಿ ಎಲ್ಲ ಹೇಗಿದೆ ಅಂತ ನೋಡಿ ಗೈಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಗೈಸ್.
ಏನು ತಗೊಂಡಿಲ್ಲ ಇಲ್ಲಿ. ಬಾಟ್ಲ್ ಅಂದರೆ ಡ್ರಿಂಕ್ಸ್ ಬಾಟಲ್ ಏನು ತಗೊಂಡಿಲ್ಲ. ನಮ್ಮ ಗಾಡಿ ಚೆಕಿಂಗ್ ಮಾಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋಣ ಬನ್ನಿ. ನೋಡೋಣ ಚೆಕ್ ಮಾಡ್ತಾರಾ ಇಲ್ವಾ ಅಂತ. ಓ, ಒಂದ್ ಸೈಡ್ ಟೋಲ್ ತಗೊಂಡ್ರೆ ಸಾಕು ಅನ್ಸುತ್ತೆ, ಮತ್ತೆ ಏನು ಟೋಲ್ ತಗೊಳೋಷ್ಟು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಯಾರು ಇಲ್ಲ, ಎಲ್ಲ ಊಟಕ್ಕೆ ಹೋಗ್ಬಿಟ್ಟವ್ರೆ ಪಾಪ. ಬಿಸಿಲಲ್ಲಿ ಅವರು ಎಷ್ಟೊತ್ತಿರ್ತಾರೆ. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ 80, 90, 100 ರೂಪಾಯಿ ಕೆಜಿ ಬೆಳ್ಳುಳ್ಳಿ. ಸಾಯಿಬಾಬಾ ಆಶ್ರಮ ಕಟ್ತಾ ಇದ್ದಾರೆ ಹೊಸದಾಗಿ. ಯಾವ್ದೋ ಒಂದು ಹೋಟ್ಲ್ ಇದೆ, ಹೋಟ್ಲ್ ಹತ್ರ ನಿಲ್ಸಿದೀವಿ. ಬನ್ನಿ ಲಂಚ್ ಮಾಡೋಣ ಇಲ್ಲಿ. ಪರೋಟ ಮಾತ್ರ ಸಕ್ಕತ್ತಾಗಿದೆ ಗೈಸ್, ಹಂಗೆ ತಿಂದ್ಬಿಡ್ಬೋದು, ಅಷ್ಟು ಟೇಸ್ಟ್ ಆಗಿದೆ ಪರೋಟ. ಆಮ್ಲೆಟ್
ಟೇಸ್ಟ್ ಬೇರೆ ಎಲ್ಲೂ ಸಿಗಲ್ಲ ತಮಿಳ್ನಾಡು.
ಆಮ್ಲೆಟ್ ಒಳ್ಳೆ ಟೇಸ್ಟ್ ಇದೆ. Half boil. So finally half ಬಾಯ್ಲ್ನ taste ಮಾಡೋಣ ಹೇಗಿದೆ ಅಂತ. ನೈಸ್, ಚೆನ್ನಾಗಿದೆ ಚಿಕನ್. ಬ್ರೋ, ಟೇಸ್ಟ್ ಹೇಗಿದೆ?
ಸೂಪರ್.
ಹಾಂ.
ಸೂಪರ್. ಎಮ್ಮಿ.
ಪಾಂಡಿಚೇರಿಗೆ ಬಂದರೆ ಹೋಗೋವಾಗ ಈ ಹೋಟೆಲ್ ಒಂದ್ಸತಿ ವಿಸಿಟ್ ಮಾಡಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ ಗುರು, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇದೆ ಹೋಟೆಲ್, ಸಕ್ಕತ್ತಾಗಿದೆ ಮಾತ್ರ. ಆ ಚಿಲ್ಲಿ ಚಿಕನ್ ಟೇಸ್ಟ್ ಮಾತ್ರ ಇನ್ನೂ ನೆಕ್ಸ್ಟ್ ಲೆವೆಲ್ ಇದೆ. ವ್ಯೂ ನೋಡಿ ಗಾಯ್ಸ್.
ರೋಡ್ ಸೈಡಲ್ಲಿ ನೋಡಿ ಸಿಕ್ಕಾಪಟ್ಟೆ ಕಲರ್ಗಳಿಟ್ಟವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ನೋಡಿ ಎಲ್ಲ ಫುಲ್ ಕಲರ್, ಈ ಕಡೆ ಈ ಕಡೆ ಎಲ್ಲ ಕಡೆ ಕಲರೇ ನೋಡಿ. ಬಣ್ಣ ಅಂತ ಬಣ್ಣ. ಇನ್ನ 258 ಕಿಲೋಮೀಟರ್ ಇದೆ ಗಾಯ್ಸ್ ಬೆಂಗಳೂರಿಗೆ. ನನಗ್ ಸೀರಿಯಸ್ ಆಗಿ ಹಂಗೆ ಆಚೆ ಎಲ್ಲನ ಹೋಗ್ಲಿ ಮತ್ತೆ ರಿಟರ್ನ್ ಮನೆಗೆ ಬಂದ್ಬಿಡ್ಬೇಕು. ನೈಟ್ ಎಷ್ಟೊತ್ತನಾಗ್ಲಿ ಮನೆಗೆ ಹೋಗ್ಬಿಡ್ಬೇಕು. ಈ ತರ ಬಂದಾಗ ಆಚೆ ಏನು ಮಾಡಕ್ಕಾಗಲ್ಲ, ಲೇಟ್ ಆಗಿ ಆಗುತ್ತೆ. ಅದಕ್ಕೆ ನಾನು ಯಾರ ಮನೇಲೂ ಸ್ಟೇ ಮಾಡಕ್ಕಾಗಲ್ಲ, ನೈಟ್ ಬಂದ್ಬಿಡ್ತೀನಿ ರಿಟರ್ನ್. ಆ ಕಡೆನೂ ಬೆಟ್ಟ, ಈ ಕಡೆನೂ ಬೆಟ್ಟ, ಈ ಕಡೆನೂ ಬೆಟ್ಟ, ಇಲ್ಲೂ ಬೆಟ್ಟ, ಇಲ್ಲೆಲ್ಲೂ ಬೆಟ್ಟ, ಮುಂದೇನೂ ಒಂದ್ ಬೆಟ್ಟ. ಹಂಗೆ ಇಲ್ಲೇ ರೈಟ್, ಇದರಿಂದ ನಾವು ರೈಟ್ ತಗೊಬೇಕು. Wow, so nice road. Okay friends,
ಯಾವುದೋ ಥರ ಐತೆ,
ಯಾವ ಸಕ್ಕದಾಗೈತಲ್ಲ ರೋಡ್
ಸ್ವಲ್ಪ ಘಾಟ್ ಸೆಕ್ಷನ್ ಥರ ಐತೆ.
ನೋಡಿ. ಬ್ರೋ ಏನೇನೋ ಮಾಡ್ತಾವ್ರೆ. ಬೆಟ್ಟ ನೋಡಿ, ಈಗ ಬೆಟ್ಟ ನೋಡ್ಕೊಂಡು ಮಜಾ ತಗೊಳ್ಳಿ. ಏನ್ ಬ್ರೋ ಏನೋ ಹೇಳ್ತಾ ಇದ್ರೆ?
ಅಯ್ಯೋ ಬೈಕ್ ಅಂತಾರೆ ಕರ್ನಾಟಕದವ್ರನ್ನಾಗಿ ಕನ್ನಡದ ಬಗ್ಗೆ, ಕರ್ನಾಟಕ ಬಗ್ಗೆ ಚೀಪಾಗಿ ಮಾತಾಡ್ತಾರೆ. ಚೀಪಾಗಿ ಅಂತಲ್ಲ, ಕರ್ನಾಟಕದಲ್ಲಿ ರೋಡ್ ಸ್ವಲ್ಪ ಮೇಂಟೈನ್ ಮಾಡಲ್ಲ ನೋಡಿ. ಇಲ್ಲೆಲ್ಲ ಚಕ್ಕದಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ.
ಹಾ ನೋಡಿ,
ರೋಡ್ ಚಿಕ್ಕದಾಗಿದ್ರು ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡೋದು. ಸರ್ವಿಸ್ ರೋಡ್ ಆಗಲಿ, ಲೈನ್ಸ್ ಆಗಲಿ, ಇದು ಎಷ್ಟು ಚಿಕ್ಕ ರೋಡ್ಗೂ ಕರೆಕ್ಟಾಗಿ ಸಿಗ್ನಲ್ಸ್ ಎಲ್ಲ ಇದು ಮಾಡಿದ್ದಾರೆ. ಒಂದು ಹಳ್ಳ ಇಲ್ಲ, ಏನಿಲ್ಲ.
ಚೆನ್ನಾಗ್ ಮೇಂಟೈನ್ ಮಾಡವ್ರೆ.
ನಮ್ಮ ಊರುಗಳೆಲ್ಲ ಹಳ್ಳ ದಿನ ಹಳ್ಳ ದಿನ ಹಳ್ಳ ದಿನ ಧೂಳು ನೀರು ಇರ್ತಿತ್ತೆ. ಪೆಟ್ರೋಲ್ ಬಂತು
ಸುಮ್ನೆ ಮೆಟ್ರೋದಲ್ಲಿ ಜನ ಜಾಸ್ತಿ, ಸುಮ್ನೆ ಯಾಕೆ
ತಣ್ಣಗಿರುತ್ತೆ ಪೆಟ್ರೋಲ್ ಆರಾಮಾಗಿ.
ಅಲ್ಲಿ ಏನು ಅಂದ್ರೆ ಟಿನ್ ಫ್ಯಾಕ್ಟ್ರಿ ಹತ್ರ ಇಳಿದ್ರೆ ಮತ್ತೆ ಇದ್ ಸಿಗಲ್ಲ ನನ್ಗೆ, ಬಸ್ ಪಟ್ಟನ್ ಸಿಗಲ್ಲ.
ಏನ್ ಕೊಟ್ರ ಅಂತ
ಬೆಟ್ಟ ನೋಡಿ ಏನೈತೆ ಬೆಟ್ಟ. ಏ ನಾಯಿ ಸೈಡ್ಗೆ ಹೋಗು. ನೈಸ್ ನೈಸ್ ಬೆಟ್ಟ. ಟ್ರ್ಯಾಕ್ಟರ್ ಅಂಕುಲ್, ಟ್ರ್ಯಾಕ್ಟರ್ ಅಂಕುಲ್ ನಿಧಾನಕ್ಕೆ ಬನ್ನಿ. ನೋಡಿ ಒಂದ್ ನಿಮಿಷ ಅಷ್ಟೇ, ಲೈಟ್ ಕ್ಯಾಮರಾ ಮತ್ತೆ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ. ರೆಡ್ ಲೈಟ್ ಬ್ಲಿಂಕ್ ಆಗ್ತಾ ಇದ್ರೆ ರೆಕಾರ್ಡ್ ಆಗ್ತಾ ಇದೆ ಅಂತ ಲೆಕ್ಕ. ಫ್ರಂಟ್ ಅಷ್ಟೇ.
Stand by, stand by.
ಹಾ, ಹಂಗಿದ್ರೆ ಹೋಗ್ತಾ ಇದೆ. ಇಲ್ಲಿ ನೋಡಿ ಬ್ರೋ, ನೈಟ್ ಹೋದ್ವಿ ಹೋದ್ವಿ ಹೋದ್ವಿ, ಏನು ಕಾಣಿಸಿಲ್ಲ, ಬರೀ ಮಂಜು ರಾತ್ರಿ. ಇವಾಗ ನೋಡಿ ಬಿಸಿಲಲ್ಲಿ ಹೆಂಗ್ ಕಾಣಿಸ್ತಾ ಇದೆ ಎಲ್ಲ. ಸಖತ್ತಾಗಿದೆ ಗುರು.
ಯಾವ್ದು ಘಾಟ್ ಸೆಕ್ಷನ್?
ಹಾ ನೋಡಿ ಘಾಟ್ ಸೆಕ್ಷನ್ ಇದ್ದಂಗಿದೆ ಇಲ್ಲಿ.
ರೋಡ್ ನೋಡಿ.
ರೂಟಾ? ಹಾ ಹಂಗೆ ಇದೆ. ಬೇಕು ಅಂತಾನೆ ಕುರಿ ಬಿಡಕ್ ರೆಡಿ ಆಗಿರ್ತಾರೆ ಇಂಥವ್ರು. Oh my Jesus, happy Christmas guys. ಏನಪ್ಪ ಇದು ಚೆಕ್ ಪೋಸ್ಟ್. ಅದೇನು ಅಂತ ಗೊತ್ತಿರೋರು ಕಮೆಂಟ್ ಮಾಡಿ. ಅದೇ ಟ್ರ್ಯಾಕ್ಟರ್ ಮೇಲೆ ಐತಲ್ಲ ಇಂಜಿನ್, ಕೆಳಗಡೆ ಫುಲ್ ಉದ್ದಕ್ಕಿದೆಯಲ್ಲ, ಭತ್ತ ಕ್ಲೀನ್ ಮಾಡೋದ ಮಿಷಿನ್.
ಏನ್ ಅವಲಿಂದ ಬಡ್ಕಂತವನೆ ಅಂತ. ಅಯ್ಯೋ, ಅಲ್ಲಿಂದ ಬಡ್ಕೊಂಡು ಬಂದ ಆರೇನ್ ನೋಡ್ಕೊಂಡು ಇವಾಗ ನೀವು ಹೊಡೀರಿ ಯಾರೇನ ಏತೋ. ಅಯ್ಯೋ Wow, so nice. Bridge ನೋಡಿ guys, ಆ ಕಡೆ ಎಷ್ಟ್ ಚೆನ್ನಾಗಿದೆ. ಈ ಕಡೆ ನೋಡಿ, ವಾವ್, ಸೂಪರ್ ಆಗಿದೆ ನೋಡಿ ಗಾಯ್ಸ್. ಸಮುದ್ರ ನೀರು. ಒಳ್ಳೆ ಸೀನ್ ಮಿಸ್ ಆಗೋಯ್ತು. ನಿನ್ನೆ ನೈಟ್ ಬೇರೆ ನಿದ್ದೆ ಇಲ್ಲ, ನಿದ್ದೆ ಎಳೀತೈತೆ ಫುಲ್ಲು. ನನ್ಗಾದ್ರೂ ಸ್ವಲ್ಪ ಪರವಾಗಿಲ್ಲ, ಮಲ್ಕೊಳಕ್ಕೆ ಹೆಂಗೆ ನೀವೊಬ್ರೇ ಇರ್ತೀರಾ. ಅಶ್ವಥ್ ಅವ್ರಿಗೆ ನೋಡಿ ಕಣ್ಣೆಲ್ಲ ಕೆಂಪಾಗ್ಬಿಟ್ಟೈತೆ. ನಾನ್ ಮಲ್ಕೊಂಡ್ರೆ ನಿಮ್ ಜೊತೆ ಯಾರು ಮಾತಾಡ್ತಾರೆ? ರೋಡ್ ನೋಡಿ ಎಷ್ಟೇ ಎಷ್ಟಿದೆ ರೋಡ್, ಚಿಕ್ಕ ಸಂಧಿ ರೋಡು. ಒಂದ್ ದೇವಸ್ಥಾನ. ಕಡೆ ಇಲ್ಲೇ ದೇವಸ್ಥಾನ, ಇಲ್ಲೇ ಮಸೀದಿ. Wow, nice culture. ಯಾಕಣ ಸೈಡ್ಗೆ ಹೋಗೋಣ. ಎಲ್ಲೋ ಬರ್ತಾ ಇದೆಯಾ? ಮೇಲೆ ಬತ್ತಿಯಲ್ಲೋ, ಮೇಲೆ ಬರ್ತಾನೆ.
ಹಾ, ಯಾವ ಸಂಧಿ? Nice bridge.
ಮಧ್ಯದಲ್ಲಿ ಬೇರೆ ಇಲ್ಲ.
ಹಾ, ನೀರೇ ಇಲ್ಲ, ಎಲ್ಲ ಮರಗಳೇ ಇವೆ. ಇದೆ, ನೀರಿದೆ, ನೀರಿದೆ. ಹಾ, ಸ್ವಲ್ಪ ಇದೆ. ಓಹೋ, ಸೈಡ್ಗಾದ್ರೂ ಓಡಿಸ್ತಾರ? ಅಲ್ಲಿ ಪಪಾಯ ತಿಂದಾಕ್ಬಿಡ್ತೈತೆ. ಬಕೆಟಲ್ಲಿ ಪಪಾಯ ಇಟ್ಟವ್ರೆ, ತಿಂದಾಕ್ಬಿಡ್ತೈತೆ. ನೋಡಿ, ಏನ್ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಏನಿಲ್ಲ ನೋಡಿ, ಮನೆ ಪಕ್ಕದಲ್ಲೇ ಹೋಯ್ತಾ ಇರೋದು. ಹಾ, ಇವಾಗ ಅದು ಹೋಗೋ ಸ್ಪೀಡ್ಗೆ ಮನೆ ಒಳಗಡೆ ಏನ್ ಸೌಂಡ್ ಬರಲ್ವಾ? ಎಷ್ಟು ಹತ್ರ ಗೊತ್ತಾ? ಆ ರೂಟ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಟ್ರದಲ್ಲ ಇನ್ನ ನಮ್ಗೆ.
ಅಲ್ಲಿ ಇದ್ರ ಹತ್ರ ಲೇಟ್ ಆಗ್ಬಿಡೋದು, ಹತ್ತಿ ಬೆಲೆ.
ಹಾ,
ಅಲ್ಲಿಂದ ಅಲ್ಲಿ ಹೋಗಕ್ಕೆ 2 ಅವರ್ ಬೇಕು. ಹತ್ತಿ ಬೆಲೆ
ವೈಟ್ ಫೀಲ್ಡ್ ಹೇಳ್ಬೇಕಾ ಅಪ್ಪಾ, ಟ್ರಾಫಿಕ್
ಸ್ಯಾಟರ್ಡೆ ಬೇರೆ.
ಸಾಯಂಕಾಲ. ಹಾ, ನಡೀರಪ್ಪ. ಅದಕ್ಕೆ ಹೇಳೋದು ಒಂದೇ ಕಡೆ ಲೈನ್ ಮಾಡ್ಬೇಕು ಅಂತ. ಎರಡು ಲೈನ್ ಮಾಡ್ಕೊಂಡ್ರೆ ಹಂಗೆ ಒಬ್ರು ಇರ್ತಾರೆ, ಒಬ್ರು ಹೋಯ್ತಾರೆ. ಆಟೋಗಳವ್ರೆ ಬಂದು ದೂರ್ಬಿಟ್ಟಿದ್ದೆ ಎಲ್ಲ ಸೈಡಲ್ಲಿ. ಅದೇ ಒಂದೇ ಲೈನಲ್ಲಿ ಇದ್ದಿದ್ರೆ ಕರೆಕ್ಟಾಗಿ ಆ ಕಡೆ ಬರೋರು ಬರ್ತಾ ಇದ್ರು, ಈ ಕಡೆ ಹೋಗೋರು ಹೋಗ್ತಾ ಇದ್ರು ಕರೆಕ್ಟಾಗಿ.
ಬೆನ್ನತ್ತೂರ್ ರೈಲ್ವೆ ಟ್ರ್ಯಾಕ್ ನೋಡಿ ಗೈಸ್. ಹಾ,
ಹಿಂಗ್ ಹೋದ್ರೆ ಬಂದ್ಬಿಟ್ಟು ಈ ಕಡೆ
ಏಕೆ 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 ಯಾವನ ತಿಕ್ಕಲ್ ನನ್ ಮಗ. ಆರೆ ನೋಡಿ.
ಹಿಂಗೆ ಹೋಗ್ಬಿಡೋಣ ಬಾ. ಇವಾಗ ಇರೋ ರೂಟ್ ಏನಿದೆ ಅದೇ ಹೋಗೋಣ.
ಯಾವ್ದು ಹೈವೇಲ ಹೋಗೋಣ?
ಅಲ್ಲ ಅಲ್ಲ, ನಾರ್ಮಲ್ ಇದೆ route.
National highway. ಬೆಟ್ಟ ಬೆಟ್ಟ ನೋಡಿ ಎಷ್ಟು ಪಕ್ಕದಲ್ಲಿದೆ. ಬೆಟ್ಟದ ಪಕ್ಕದಲ್ಲೇ ಟೋಲು. ಸಕ್ಕತ್ತಾಗಿದೆ ಟೋಲು. ಬೆಟ್ಟದ ಪಕ್ಕದಲ್ಲಿ ಮನೆ, ಮನೆ ಪಕ್ಕದಲ್ಲಿ ಟೋಲು. ನಡೀರಿ. ಲೆಗ್ ಪೀಸ್ ನೋಡಿ ಇಲ್ಲಿ ಹೆಂಗ್ ನೇತಾಕವ್ರೆ, ಕಾಣಿಸ್ತೈತಾ ಕ್ಯಾಮ್ರಾದಲ್ಲಿ? ಲೆಗ್ ಪೀಸ್ ನೇತಾಕಿರೋದ. ಹೆಂಗೆ ಜಾಮು, ಟ್ರಾಫಿಕ್ ಜಾಮು. ಏನೋ ಅನ್ಕೊಂಡ್ ಬಂದ್ರೆ ಏನೋ ಆಗ್ತಾ ಇದೆ. ಕೆರೆ ಪಕ್ಕದಲ್ಲೇ ಮನೆಗಳು, ಒಂಥರ ವ್ಯೂ ಸಕ್ಕತ್ತಾಗಿದೆ. ಕಾಣಿಸ್ತಾ ಇದೆಯಾ? Railway track. Finally ನಮ್ ಕರ್ನಾಟಕ ಬಸ್ ನೋಡಿದ್ವಿ. ಯಾವಾಗೋ ನಿನ್ನೆ ರಾತ್ರಿ ನೋಡಿದ್ದು ಲಾಸ್ಟ್, ಮತ್ತೆ ಇವಾಗೆ ನೋಡ್ತಾ ಇರೋದು ಇವಾಗ ಸಾಯಂಕಾಲ. ಆ ತಮಿಳ್ನಾಡು ಪಾಂಡಿಚೇರಿಲಿ ಒಂದ್ ಬಸ್ಸು ಕಾಣಿಸ್ಲೇ ಇಲ್ಲ ಅಲ್ಲ? ಏನಂತೀರಾ? ಬೆಂಗಳೂರು ಬಸ್ಸೇ ಇಲ್ಲ, ಕರ್ನಾಟಕ ಬಸ್. ಅಣ್ಣ ಪಾಪ ಕಷ್ಟಪಟ್ಟು ಸಂದಿಲ್ ನುಗ್ಗಿಸ್ಕೊಂಡ್ ಬರ್ತಾ ಇದ್ದಾನೆ. ಸೈಡ್ ಬಿಟ್ನಲ್ಲ ಅವರು.
ನಮ್ಮ ಆಸ್ತಿ ಗುರು. ಮ್ಯಾಪಲ್ಲಿ ನೋಡಿ ಹೆಂಗೈತೆ.
ಈ ಸೈಡ್.
Zigzag full.
ನೋಡೋದಿಲ್ಲ ಆ ಕಡೆ. ಇಲ್ಲ, ಮೇಲಿಂದ ಮಾಡಿ.
ಹಾ, ಬೆಳಿಗ್ಗೆ ಇದಿದ್ರೆ, ಬಿಸಿಲಿದ್ರೆ ಚೆನ್ನಾಗಿರೋದು, ಮಧ್ಯಾಹ್ನ ಟೈಮ್ ಆಗಿದ್ರೆ ಅಲ್ಲ. ಓಹೋ, ಲೋಡ್ ಗಾಡಿ ಅಲ್ಲ, ಏನ್ ಮಾಡೋದು? ಆ ಕಡೆ ಗಾಡಿ ಬರಬಾರ್ದು. ನೀವು ಮೂವ್ ಆಗ್ಬಿಡಿ ಇವಾಗ.
ಇಲ್ಲ.
ಹಿಂದೆ ಗಾಡಿ ಬಂದೈತಾ ನಮ್ಮಿಂದೆ? ಥೂ.
ಸ್ವಲ್ಪ ಗ್ಯಾಪ್ ಕೊಡ್ಬೇಕಂತ ಬುದ್ಧಿನೇ ಇಲ್ಲ.
ಅದು ಲೋಡ್ ಗಾಡಿ ಅಲ್ಲ.
ಓಕೆ ಗೈಸ್, ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. Thank you for watching. ನಾನು ನಿಮಗೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ.